ಬಂದಿರುವಂಥ ಕಾಮ್ರೇಡ್ ಬೃಂದಾ ಕಾರತ್ ಅವರೇ, ದರ್ಶನ್ ಯಲ್ಲಪ್ಪ ಅವರೇ, ದೋಬಿ ಅಣ್ಣ ಅವರೇ, ಈ ಒಂದು ವಿಚಾರ ಸಂಕಿರಣದ ಸಂಘಟಕರು ಆದಂಥ ಗೆಳೆಯ ಗುರುಶಾಂತ್ ಅವರೇ, ಇಲ್ಲಿ ನೆರೆದಿರುವ ಎಲ್ಲ ಬಂಧುಗಳೇ, ಇದೊಂದು ವಿಶಿಷ್ಟವಾದಂಥ ಸಂದರ್ಭದಲ್ಲಿ ಈ ವಿಚಾರ ಸಂಕಿರಣ ನಡೀತಾ ಇದೆ ಮತ್ತು ವಿಶಿಷ್ಟವಾಗಿಯೇ ಉದ್ಘಾಟನೆಗೊಂಡಿದೆ. ಅದರ ಸಲಹೆ ಕೊಟ್ಟವನು ನಾನೇ ಅಂತ ಹೇಳಿ ಅದರ ಕ್ರೆಡಿಟು ನನಗೆ ಗುರುಶಾಂತ್ ಅವರು ಕೊಟ್ಟಿದ್ದಾರೆ. ಏಕೆಂದರೆ ಸಾಮಾನ್ಯವಾಗಿ ಉದ್ಘಾಟನೆ ಮಾಡಬೇಕಾದ್ರೆ ನಾವು ದೀಪ ಹಚ್ತೇವೆ, ದೀಪದ ಬೆಳಕೆ ಇರೋದಿಲ್ಲ ಸಮಾಜದಲ್ಲಿ, ಹಾಗಾಗಿ ದೀಪ ಹಚ್ತಿರ್ತೇವೆ, ತಮಟೆ ಹೊಡಿತೇವೆ, ಈ ಥರ ಎಲ್ಲ ಅನೇಕ ಕ್ರಮಗಳ ಮುಖಾಂತರವಾಗಿ ಉದ್ಘಾಟನೆ ಮಾಡಿರೋದುಂಟು. ಆದರೆ ಒಬ್ಬ ಭೂಮಾಲೀಕನ ವಿರುದ್ಧ ನ್ಯಾಯಾಲಯದಲ್ಲಿ ಅಷ್ಟೇ ಅಲ್ಲ, ಸಮಾಜದಲ್ಲಿ ಹೋರಾಟ ಮಾಡಿ, ನ್ಯಾಯಾಲಯದಲ್ಲಿ ಹೋರಾಟ ಮಾಡಿ ಅದನ್ನು ಗೆದ್ದಂಥ ಒಬ್ಬ ವ್ಯಕ್ತಿ ಸುಂದರ್ ಮಲೆಕುಡಿಯ. ಹಾಗಾಗಿ ಅವರಿಗೆ ಅಭಿನಂದನೆ ಮಾಡೋದ್ರ ಮುಖಾಂತರವಾಗಿ ಈ ವಿಚಾರ ಸಂಕಿರಣವನ್ನು ಉದ್ಘಾಟನೆ ಮಾಡಿದರೆ ಸಾಂಕೇತಿಕವಾಗಿ ಸರಿಯಾಗಿರುತ್ತೆ ಅನ್ನುವಂಥ ಚರ್ಚೆಯನ್ನು ನಾವು ಮಾಡಿದಾಗ ಅದಕ್ಕೆ ಒಪ್ಕೊಂಡು ಆ ರೀತಿ ಉದ್ಘಾಟನೆ ಮಾಡಲಾಗಿದೆ. ಅದಕ್ಕಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಸುಂದರ ಮಲೆಕುಡಿಯ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಇನ್ನೊಂದು ಎರಡು ಮಾತನ್ನ ಸೇರಿಸಿ ನಾನು ಹೆಚ್ಚು ಮಾತಾಡೋದಿಲ್ಲ, ಯಾಕೆಂದರೆ ಇನ್ನು 3 ಜನ 4 ಜನ ಮಾತಾಡೋರಿದ್ದಾರೆ. 3:45ಗೆ ಇದ್ದದ್ದು ಈಗ 4:45ಗೆ ಬಂದು ಮೈಕ್ ಮುಂದೆ ನಿಂತಿದ್ದೀನಿ ನಾನು. ಹಾಗಾಗಿ ಯಾರ ತಾಳ್ಮೆಯನ್ನು ಹೆಚ್ಚು ಪರೀಕ್ಷೆ ಮಾಡದೆ ಕೆಲವು ತಾತ್ವಿಕ ಸಂಗತಿಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಯಾಕೆಂತಂದರೆ ಕ್ಷೇತ್ರದಲ್ಲಿ ಕೆಲಸ ಮಾಡೋರು ಇರ್ತಾರಲ್ಲ, ಫೀಲ್ಡಲ್ಲಿ ಕೆಲಸ ಮಾಡೋರಿಗೆ ಅವರದೇ ಆದಂಥ ಅನುಭವಗಳಿರುತ್ತವೆ. ಆದರೆ ನನಗಿರೋ ಅನುಭವ ಏನಂದರೆ ಬುಡಕಟ್ಟು ಜನಾಂಗಗಳ ಬಗೆಗೆ ಇರುವ ಕಾಳಜಿ ಮತ್ತು ಅರಿವು. ಆ ಕಾರಣಕ್ಕಾಗಿಯೇ ಕಾಮ್ರೇಡ್ ಗುರುಶಾಂತ್ ಹೇಳಿದಾಗೆ 30 ವರ್ಷಗಳ ಹಿಂದೆ ನಾನು ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷ ಆಗಿದ್ದಾಗ ಆ ಸಂದರ್ಭದಲ್ಲಿ 37 ಬುಡಕಟ್ಟುಗಳ ಬಗೆಗೆ ಪುಸ್ತಕವನ್ನು ನಾವು ತಂದ್ವಿ. ಆ 37 ಬುಡಕಟ್ಟುಗಳಲ್ಲಿ ಅನೇಕರ ಹೆಸರನ್ನು, ಮುಕ್ಕಾಲು ಭಾಗ ಜನ ಹೆಸರನ್ನು ಕರ್ನಾಟಕದಲ್ಲಿ ನಮ್ಮ ಬುದ್ಧಿಜೀವಿಗಳು ಕೇಳಿರಲಿಲ್ಲ, ಜನ ಕೇಳಿದ್ರು ಅನ್ಸುತ್ತೆ. ಆದರೆ ನಮಗೆ ಸಾಹಿತಿಗಳಿಗೆ ಮತ್ತು ಬೌದ್ಧಿಕ ವಲಯದವರಿಗೆ ಅನೇಕರಿಗೆ ಗೊತ್ತೇ ಇರಲಿಲ್ಲ ಅಂಥದ್ದು. ಅದು ಒಂದು ರೀತಿ ನನಗೆ ಸಂತೋಷ ಏನಂದರೆ, ಆ ಸಂದರ್ಭದಲ್ಲಿ ಅನೇಕ ಆಕ್ಷೇಪಗಳು ಬಂದವು. ಆಕ್ಷೇಪ ಮಾಡಿದವರೇ ಆಮೇಲೆ ಆ ಪುಸ್ತಕ ಹಿಡ್ಕೊಂಡು ಉಲ್ಲೇಖ ಮಾಡೋಕ್ಕೆ ಶುರು ಮಾಡಿದರು. ಇವೆಲ್ಲ ನಡೆದವು, ಇವೆಲ್ಲ ಇದ್ದೇ ಇರುತ್ತೆ. ಹೊಸದೊಂದೇನೋ ಮಾಡೋದಕ್ಕೆ ಹೋದಾಗ ನನಗೆ ಸಂತೋಷ ಮತ್ತು ಸಮಾಧಾನ, ಹೆಮ್ಮೆ ಏನು ಅಂತ ಅಂದರೆ, ಅವತ್ತು ಯಾವ ಯಾವ ಬುಡಕಟ್ಟು ಜನಾಂಗಗಳ ಬಗೆಗೆ ಪುಸ್ತಕ ಬಂತೋ ಅವ್ರದ್ದೆಲ್ಲಾದರೂ ಸಮಾವೇಶ ನಡೆದರೆ ನಮ್ಮ ಅಕಾಡೆಮಿಗೆ ಬಂದು 100-200 ಪುಸ್ತಕ ತಗೊಂಡು ಹೋಗ್ತಾ ಇದ್ರು. ಅಂದರೆ ಈ ಥರದ ಬುಡಕಟ್ಟು ಜನಾಂಗಗಳಲ್ಲಿ ಆದಿವಾಸಿಗಳು ಇರ್ಬೋದು, ಅಲೆಮಾರಿ ಇರ್ಬೋದು, ಅರೆ ಅಲೆಮಾರಿ ಇರ್ಬೋದು, ಅವರಲ್ಲಿ ಆತ್ಮವಿಶ್ವಾಸವನ್ನು ತುಂಬುವ ಕೆಲಸ ಇದೆಯಲ್ಲ, ಅದು ಹೋರಾಟಗಳಿಂದಲೂ ನಡಿಬೇಕಾಗಿರುತ್ತೆ, ಸಾಹಿತ್ಯದಿಂದಲೂ ನಡಿಬೇಕಾಗಿರುತ್ತೆ, ಸಾಮಾಜಿಕ ಕ್ರಿಯೆಯಿಂದಲೂ ನಡಿಬೇಕಾಗಿರುತ್ತೆ. ಅಂಥದ್ದೊಂದು ಆತ್ಮವಿಶ್ವಾಸ ಬೆಳೀತಾ ಇರೋದು ಕರ್ನಾಟಕದ ಅನೇಕ ಕಡೆಗಳಲ್ಲಿ ಹೋರಾಟಗಳು ನಡೀತಾ ಇರೋದು ಅದು ಬಹಳ ಆಶಾದಾಯಕವಾದದ್ದು ಅಂತ ನಾನು ಅಂದ್ಕೊಂಡಿದ್ದೇನೆ. ಜೊತೆಗೆ ಈಗ ಈ ಆದಿವಾಸಿ ಅಧಿಕಾರ ರಾಷ್ಟ್ರೀಯ ಮಂಚ್ನ ರಾಷ್ಟ್ರೀಯ ಸಮನ್ವಯ ಸಮಿತಿಯ ಸಭೆ ನಡೀತಿರುವಂಥ ಸಂದರ್ಭದಲ್ಲಿ ಕರ್ನಾಟಕದ ನಮ್ಮ ಎಡಪಂಥೀಯ ಗೆಳೆಯರು ಇಂಥದ್ದೊಂದು ವಿಚಾರ ಸಂಕಿರಣವನ್ನು ಏರ್ಪಡಿಸಿದ್ದಾರೆ. ಇದು ಬಹಳ ಉತ್ತಮವಾದಂಥ ಹೆಜ್ಜೆ. ನೋಡಿ, ಇದರಲ್ಲಿ ಮಾಜಿ ಸಚಿವರು ಭಾಗವಹಿಸಿದ್ದಾರೆ, ಮಾಜಿ ಸಂಸದರು ಭಾಗವಹಿಸಿದ್ದಾರೆ. ಅವ್ರು ನೋಡಿದರೆ ಯಾರಾದರೂ ಸಂಸದರು ಸಚಿವರಾಗಿದ್ದರು ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ ಅನ್ನೋಷ್ಟರ ಮಟ್ಟಿಗೆ ಸರಳವಾಗಿದ್ದಾರೆ. ಅಂದರೆ ಸಮತಾವಾದಿಗಳ ಅಥವಾ ಎಡಪಂಥೀಯರ ಮುಖ್ಯವಾದ ಗುಣ ಏನು ಅಂದರೆ ಸರಳತೆ ಮತ್ತು ಬದ್ಧತೆ. ಇದು ಯಾಕೆ ಮುಖ್ಯ ಅಂತಿದ್ದೀನಿ ಅಂದರೆ, ಇವತ್ತು ಒಬ್ಬ ಸಾಮಾನ್ಯ ಒಬ್ಬ ರಾಜಕಾರಣಿ ಆದವನೂ ಸಹ ಹೇಗಿರ್ತಾನೆ ಅಂತಂದರೆ ಅವನನ್ನು ಮಾತಾಡ್ಸೋದಕ್ಕೆ ಎಷ್ಟು ಕಷ್ಟ ಅನ್ನೋಗಿರುತ್ತೆ. ಆದರೆ ಎಡಪಂಥೀಯರಿಗೆ ಅಥವಾ ಸಮತಾವಾದಿಗಳಿಗೆ ಇರತಕ್ಕಂಥ ಬಹಳ ಮುಖ್ಯವಾದ ಗುಣ ಸರಳತೆ ಮತ್ತು ಬದ್ಧತೆ. ಅದನ್ನು ಈ ಸಮಾರಂಭದಲ್ಲಿ ನಾವು ಕಾಣ್ತಾ ಇದ್ದೇವೆ. ಅದಕ್ಕಾಗಿ ನಾನು ಅಭಿನಂದಿಸೋಕೆ ಇಷ್ಟಪಡ್ತೇನೆ. ಈ ಸರಳತೆ ಮತ್ತು ಬದ್ಧತೆ ಯಾಕೆ ಬರುತ್ತೆ ಅಂದರೆ ಅದು ಸೈದ್ಧಾಂತಿಕ ಬದ್ಧತೆಯಿಂದ ಬರುತ್ತೆ. ಇವತ್ತು ಸಮಯ ಸಾಧಕ ರಾಜಕಾರಣವೇ ಬಹಳ ಮೇಲ್ಗೈ ಪಡೀತಿರೋ ಈ ದಿನಗಳಲ್ಲಿ ತತ್ವಾಂತರಗಳಷ್ಟೇ ಅಲ್ಲ, ತತ್ವ ನಿಜವಾಗ ಬದ್ಧವಾದವರು ತತ್ವಾಂತರ ಮಾಡಲ್ಲ, ಪಕ್ಷಾಂತರಗಳು ಹೆಚ್ಚಾಗಿರೋ ಈ ಸಂದರ್ಭದಲ್ಲಿ ಅಧಿಕಾರ ಕೇಂದ್ರಿತ ರಾಜಕಾರಣವೇ ರಾಜಕಾರಣ ಅಂತ ಅಂದ್ಕೊಂಡಿರೋ ಸಂದರ್ಭದಲ್ಲಿ ಸೈದ್ಧಾಂತಿಕ ರಾಜಕಾರಣದ ಅಗತ್ಯ ಇದೆ ಅನ್ನೋದರ ಒಂದು ಸಂಕೇತವೂ ಇದಾಗಿದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅದಕ್ಕಾಗಿ ನಮ್ಮ ಸಂಗಾತಿಗಳನ್ನು, ಒಡನಾಡಿಗಳನ್ನು ನಾನು ಅಭಿನಂದಿಸೋದಕ್ಕೆ ಇಷ್ಟಪಡ್ತೇನೆ. ಇನ್ನೊಂದು, ನೀವ್ಯಾರೂ ಚಪ್ಪಾಳೆನೇ ತಟ್ತಾ ಇಲ್ಲ, ಯಾರೋ ಮೇಡಮ್ ಒಂದಿಬ್ರು ತಟ್ಟಿರೋ. ಅಂದ್ರೆ ಎಡಪಂಥೀಯರ ಸ್ಥಿತಿ ಏನಂದ್ರೆ ತಮ್ಮ ಬಗ್ಗೆ ಹೊಗಳಿರೋ ಅವ್ರು ಚಪ್ಪಾಳೆ ತಟ್ಕೊಳ್ಳಲ್ಲ, ಅಷ್ಟರ ಮಟ್ಟಿಗೆ ಸಂಕೋಚ ಬಂದ್ಬಿಟ್ಟಿದ್ಯಪ್ಪ ನಿಮ್ಗೆ. ಸಹಜ ಇಲ್ಲ, ಒಂದಷ್ಟು ಉತ್ಸಾಹ ಬರ್ಬೇಕಾಗಿರುತ್ತೆ ಅಂತ ಅಷ್ಟೇನೇನೆ. ಯಾಕೆ ಮಾತಾಡ್ತಿದ್ದೀನಿ ಅಂದ್ರೆ, ಸಮಯ ಸಾಧಕ ರಾಜಕಾರಣ ಹೆಚ್ಚಾಗ್ತಾ ಆಗ್ತಾ ಸೈದ್ಧಾಂತಿಕ ರಾಜಕಾರಣದ ಹಿನ್ನಡೆಯನ್ನ ಈ ದೇಶದಲ್ಲಿ ನಾವು ನೋಡ್ತಿದ್ದೇವೆ. ಅದರ ಕಾರಣಗಳು ಅನೇಕವಿರಬಹುದು. ಕೋಮುವಾದಿ ರಾಜಕಾರಣ ಹೆಚ್ಚಾಗ್ತಿದೆ, ಜಾತಿವಾದಿ ರಾಜಕಾರಣ ಹೆಚ್ಚಾಗ್ತಿದೆ. ಇಂಥ ಸಂದರ್ಭದಲ್ಲಿ ಸೈದ್ಧಾಂತಿಕ ರಾಜಕಾರಣ ಹಿಂದಕ್ಕೆ ಸರಿತಾ ಇರುವಾಗ ಇಂಥ ವಿಚಾರ ಸಂಕಿರಣಗಳು ನಮಗೊಂದಷ್ಟು ಧೈರ್ಯ ತುಂಬುತ್ತವೆ.
ಇನ್ನೂ ಜನ ಇದ್ದಾರೆ ಈ ಬಗ್ಗೆ ಯೋಚನೆ ಮಾಡೋರು, ಸಿದ್ಧಾಂತಕ್ಕೆ ಬದ್ಧವಾಗಿರೋರು ಇದ್ದಾರೆ, ಸಿದ್ಧಾಂತಕ್ಕೆ ಒಂದು ಸೃಜನಶೀಲತೆ ಇದೆ, ಅದಕ್ಕೊಂದು ಚಲನಶೀಲತೆ ಇದೆ, ಚಿಂತನಶೀಲತೆ ಇದೆ ಎನ್ನುವ ಒಂದು ಆತ್ಮಸ್ಥೈರ್ಯವನ್ನ, ಆತ್ಮವಿಶ್ವಾಸವನ್ನ ಕೊಡೋದಕ್ಕೆ ಇಂತಹ ಸಂಕೀರ್ಣಗಳು ಇಲ್ಲಿ ಸೇರಿರುವಂತಹ ಜನ ಸಾಕ್ಷಿ ಅನ್ನೋ ಕಾರಣಕ್ಕಾಗಿ ನಾನು ಆ ಮಾತನ್ನ ಹೇಳಿದೆ. ಅದು ಬಹಳ ಮುಖ್ಯವಾದ್ದು ಅಂತಲೇ ಅಂದ್ಕೊಂಡಿದ್ದೇವೆ. ಎಷ್ಟೋ ಸಾರಿ ನಾವು ಅಸಹಾಯಕತೆಗೆ ಹೋಗ್ಬಿಡ್ತೇವೆ, ಏನಪ್ಪ ಏನೂ ಆಗ್ತಾ ಇಲ್ವಲ್ಲ, ನಾವು ಸುಮ್ಮನೆ ಮಾತಾಡ್ತಾ ಇದ್ದೇವಲ್ಲ ಅಂತ. ಅಲ್ಲ, ನಾವು ಅಸಹಾಯಕತೆಗೆ ಹೋಗ್ಬೇಕಾಗಿಲ್ಲ ಅಂತ ಭಾವಿಸ್ಕೊಳ್ಳೋದಕ್ಕೆ ಇವೆಲ್ಲ ಸಾಕ್ಷಿ. ಯಾರನ್ನ ಅಸಹಾಯಕ ತಳ್ಳಬೇಕು ಅಂತಂದ್ರೆ ಜಾತಿ ಕಾರಣಕ್ಕೆ, ಧರ್ಮದ ಕಾರಣಕ್ಕೆ ಯಾರು ಅಸಹನೆಯಿಂದ ಅಬ್ಬರಿಸ್ತಿರ್ತಾರೆ ಅವರೆಲ್ಲ ಅಸಹಾಯಕತೆಗೆ ಹೋಗ್ಬೇಕು ಈ ದೇಶದಲ್ಲಿ. ಅವಾಗ ಒಳ್ಳೆ ದಿನಗಳು ಬರುತ್ತವೆ, ಅವಾಗ ಅಚ್ಚೇ ದಿನ ಬರುತ್ತೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅಂಥದ್ದೊಂದು ಸನ್ನಿವೇಶ ಬರಬೇಕು. ಅದಕ್ಕೆ ಪೂರಕವಾದ ಈ ವಿಚಾರ ಸಂಕಿರಣ ಇದೆಯಲ್ಲ, ಯಾಕೆ ನನಗೆ ಮುಖ್ಯ ಅಂತಂದ್ರೆ, ಸಮತಾವಾದಿಗಳ ಮೇಲೆ ಅಥವಾ ಎಡಪಂಥೀಯರ ಮೇಲೆ ಒಂದು ಆಕ್ಷೇಪ ಇತ್ತು ಬಹಳ ವರ್ಷಗಳ ಹಿಂದೆ, ಈಗಲ್ಲ. ಇವರು ಜಾತಿಯನ್ನು ಕುರಿತು ಮಾತಾಡೋದಿಲ್ಲ, ಬರೀ ವರ್ಗವನ್ನಷ್ಟೇ ಕುರಿತು ಮಾತಾಡ್ತಾರೆ ಅನ್ನುವಂಥದ್ದಿತ್ತು. ಆದರೆ ಅದು ಬದಲಾಗ್ತಾ ಬಂತು. ಅದು ಸಮತಾವಾದಿಗಳು ಅಥವಾ ಎಡಪಂಥೀಯರು ಆದಿವಾಸಿಗಳನ್ನು ಕುರಿತು, ಅಲೆಮಾರಿಗಳನ್ನು ಕುರಿತು, ಅರೆ ಅಲೆಮಾರಿಗಳನ್ನು ಕುರಿತು ಹೆಚ್ಚು ಹೆಚ್ಚು ಮಾತಾಡೋದು ಅಷ್ಟೇ ಅಲ್ಲ, ಅವರ ಕ್ಷೇತ್ರಗಳಿಗೆ ಹೋಗಿ ಕ್ರಿಯಾಶೀಲರಾಗೋದ್ರ ಮುಖಾಂತರವಾಗಿ ತಮ್ಮ ಬಗೆಗೆ ಇದ್ದಂಥ ಆಕ್ಷೇಪ ಹುಸಿ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಆ ಕಾರಣಕ್ಕೂ ಇದು ಬಹಳ ಮುಖ್ಯವಾದ್ದು. ಇದು ಯಾಕೆ ಮುಖ್ಯವಾದಂದ್ರೆ, ನಮ್ಮ ಇಡೀ ಸಮಾಜ ಇದೆಯಲ್ಲ, ಬಹಳ ಸಂಕೀರ್ಣವಾದ ಸಮಾಜ ಇದು. ನಾವಿಲ್ಲ ಆದ್ರೂ ಜಾತಿ ಇದೆ, ಇಲ್ಲಿ ಜಾತಿ ಪದ್ಧತಿ ಇದೆ, ವರ್ಣ ಪದ್ಧತಿ ಇದೆ, ವರ್ಗ ಪದ್ಧತಿ ಇದೆ. ಜಾತಿ ಮತ್ತು ವರ್ಗಗಳು ಒಟ್ಟಿಗೆ ಬದುಕ್ತಾ ಇರುವಂಥ ಸಮಾಜದ ಒಳಗಡೆ ನಾವಿದ್ದೇವೆ. ಇದೊಂದು ಕಟುವಾದ ವಾಸ್ತವ ಇದು. ಜಾತಿಗಳಲ್ಲಿ ಎಷ್ಟು ಶ್ರೇಣೀಕರಣ ಇದೆ ಅದನ್ನು ಯೋಚನೆ ಮಾಡಿ. ಬರೀ ನಾವು ಮೇಲ್ಜಾತಿ, ಕೆಳಜಾತಿ, ಮಧ್ಯಮ ಜಾತಿ ಅಂತ ಅಷ್ಟೇ ಯೋಚನೆ ಮಾಡೋದಲ್ಲ. ಜಾತಿಗಳಲ್ಲಿಯೇ ಅನೇಕ ಶ್ರೇಣೀಕರಣಗಳನ್ನು ನಾವು ನೋಡ್ತಿದ್ದೇವೆ, ಜಾತಿ ಶ್ರೇಣೀಕರಣ. ಇನ್ನು ವರ್ಗದಲ್ಲಿ ಬರೀ ಮೇಲ್ವರ್ಗ ಕೆಳವರ್ಗ ಇಲ್ಲ, ಕೆಳವರ್ಗ, ಕೆಳಮಧ್ಯಮ ವರ್ಗ, ಮಧ್ಯಮ ವರ್ಗ, ಮೇಲ್ಮಧ್ಯಮ ವರ್ಗ, ಮೇಲ್ವರ್ಗ, ಎಷ್ಟು ವರ್ಗಗಳಿವೆ ಅಂದ್ರೆ ಜಾತಿ ಶ್ರೇಣೀಕರಣ ಮತ್ತು ವರ್ಗಗಳ ಶ್ರೇಣೀಕರಣ ಪ್ರಬಲವಾಗಿರುವಂತಹ ಸಂದರ್ಭದ ಒಳಗಡೆ ಈ ಎರಡನ್ನೂ ಗಮನಿಸ್ತಾನೇನೆ ಆಯಾ ಕ್ಷೇತ್ರಗಳಿಗೆ ಹೋಗಿ ಕ್ರಿಯಾಶೀಲರಾಗುವ ಈ ಕೆಲಸ ಇದೆಯಲ್ಲ, ಇದು ಬಹಳ ಮುಖ್ಯವಾದದ್ದು. ಮತ್ತು ಈ ಕೆಲಸವನ್ನ ಸಮತಾವಾದಿ ಸ್ನೇಹಿತರು ಮಾಡ್ತಾ ಇದ್ದಾರೆ ಸಹ ಅನ್ನೋದು ಸಹ ಬಹಳ ಅಭಿನಂದನೀಯವಾದದ್ದು ಅಂತ ಆರಂಭದಲ್ಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಇವತ್ತು ನಡೀತಿರೋ ವಿಚಾರ ಸಂಕಿರಣ ಸಹ ಅದರ ಫಲವಾಗಿ ನಡೀತಿರೋದು. ಸಾಮಾನ್ಯವಾಗಿ ಆದಿವಾಸಿ ಅನ್ನುವಂಥ ಪದ 1930ರಲ್ಲಿ ಚಲಾವಣೆಗೆ ಬಂದಿದ್ದು ಈ ದೇಶದಲ್ಲಿ. ಅಲ್ಲಿವರೆಗೆ ಆದಿವಾಸಿ ಅನ್ನೋ ಪದವನ್ನು ಬಳಸ್ತಾ ಇರಲಿಲ್ಲ. ಸಂವಿಧಾನ ಸಭೆಯಲ್ಲಿ ಆದಿವಾಸಿ ಅನ್ನುವಂಥ ಪದವನ್ನ ಸೇರಿಸಬೇಕೇ ಬೇಡವೇ ಅನ್ನುವಂಥ ಒಂದು ದೊಡ್ಡ ಚರ್ಚೆನೂ ನಡೆಯುತ್ತೆ. ಅದರಲ್ಲಿ ಜೈಪಾಲ್ ಸಿಂಗ್ ಅಂತಕ್ಕಂಥವ್ರು ಆದಿವಾಸಿ ಅನ್ನೋ ಪದವನ್ನು ಸೇರಿಸಬೇಕು ಅಂತ ಚರ್ಚೆ ಮಾಡಿದಾಗ ಆಗ ಅವೆಲ್ಲವನ್ನು ಬಿಟ್ಟು ಪರಿಶಿಷ್ಟ ಬುಡಕಟ್ಟು ಅನ್ನುವಂಥ ಒಂದು ಶೆಡ್ಯೂಲ್ ಟ್ರೈಬ್, ಪರಿಶಿಷ್ಟ ಬುಡಕಟ್ಟು ಅನ್ನೋ ಪದವನ್ನು ಬಳಸೋಣ ಅನ್ನುವಂಥ ತೀರ್ಮಾನಕ್ಕೆ ಬರಲಾಗುತ್ತೆ ಇದು. ಆದರೆ ಬುಡಕಟ್ಟು ಕಾರ್ಯಕರ್ತರು ಆದಿವಾಸಿ ಅನ್ನುವಂಥ ಪದವನ್ನ ಭಾರತದಲ್ಲಿ ಬಹಳ ಪ್ರಬಲವಾಗಿ ಪ್ರತಿಪಾದಿಸ್ತಾ ಬಂದರು. ಹಾಗಾಗಿ ಅದು ಆದಿವಾಸಿ ಅನ್ನುವಂಥ ಪದ ಉಳ್ಕೊಂಡಿದೆ. ಆದರೆ ಬುಡಕಟ್ಟು ಅನ್ನೋದ್ರಲ್ಲೇನೆ ಆದಿವಾಸಿಗಳು ಬರ್ತಾರೆ, ಅಲೆಮಾರಿಗಳು ಬರ್ತಾರೆ, ಅರೆ ಅಲೆಮಾರಿಗಳು ಬರ್ತಾರೆ, ಇವರೆಲ್ಲರೂ ಅದರನ್ನೇ ಒಳಗೊಳ್ತಾ ಹೋಗ್ತಾರೆ. ಒಂದು ಮಾಹಿತಿ ಪ್ರಕಾರ ನಮ್ಮ ದೇಶದಲ್ಲಿ ಸುಮಾರು 700ಕ್ಕೂ ಹೆಚ್ಚು ಬುಡಕಟ್ಟುಗಳಿವೆ ಈ ದೇಶದಲ್ಲಿ. ನೋಡಿ, ನಾವು ಜಾತಿ ಬಗ್ಗೆ ಮಾತಾಡ್ತಿರುವಾಗ ಬರೀ ಕೆಲವು ಜಾತಿಗಳನ್ನು ಮಾತ್ರ ಹೇಳ್ತೇವೆ, ಆದರೆ ಬುಡಕಟ್ಟುಗಳೇ 700ಕ್ಕೂ ಹೆಚ್ಚು ಬುಡಕಟ್ಟುಗಳು ಈ ದೇಶದಲ್ಲಿ ಇರೋದನ್ನು ನೋಡ್ತೇವೆ. 2011ರ ಜಾತಿ ಗಣತಿ ಜನಗಣತಿಯ ಪ್ರಕಾರ ಈ ದೇಶದಲ್ಲಿ 8.6ರಷ್ಟು, 8.6% ಪರಿಶಿಷ್ಟ ಬುಡಕಟ್ಟುಗಳಿವೆ. ಇದು 2011ರ ಜನಗಣತಿ ಪ್ರಕಾರ. ಸಾಮಾನ್ಯವಾಗಿ ಇವರು ನೈಸರ್ಗಿಕ ನಿಯಮಗಳಿಗೆ ಅನುಗುಣವಾಗಿ ಬದುಕ್ತಾ ಇರ್ತಕ್ಕಂಥವ್ರು. ನನಗೆ ಈ ಸಂದರ್ಭದಲ್ಲಿ ಕುವೆಂಪು ಅವರ ಒಂದು ಕವಿತೆ ನೆನಪಿಗೆ ಬರುತ್ತೆ. ಇದು ಬಹುಶಃ ಆದಿವಾಸಿಗಳನ್ನ, ಅಲೆಮಾರಿಗಳನ್ನ ಬೇರೆ ರೀತಿಯಲ್ಲಿ ವ್ಯಾಖ್ಯಾನ ಮಾಡೋದಕ್ಕೆ ಸಾಧ್ಯ ಅಂತ. ಕುವೆಂಪು ಅನಿಕೇತನ ಅಂತ ಒಂದು ಕವಿತೆ ಬರೆದಿದ್ದಾರೆ. ಇಲ್ಲಿರೋರ್ಗೆ ಅನೇಕರಿಗೆ ಗೊತ್ತಿದೆ, ಅದು ಬಹಳ ಪ್ರಸಿದ್ಧವಾದ ಕವಿತೆ. ಆದರೆ ಕುವೆಂಪು ಅವರು, ರಾಷ್ಟ್ರಕವಿ ಕುವೆಂಪು ಅವರು ಬರೆದದ್ದು ಅದು ಬೇರೆ ರೀತಿಯಲ್ಲಿ, ಒಂದು ಆಧ್ಯಾತ್ಮಿಕವಾದಂತಹ ಚೈತನ್ಯ ಶಕ್ತಿಯನ್ನು ಕುರಿತಂತೆ, ಯಾವುದಕ್ಕೂ ಆಸೆ ಪಡದೇ ಇರತಕ್ಕಂಥ ಸ್ವಾರ್ಥರಹಿತವಾಗಿರುವ ಒಂದು ಆಧ್ಯಾತ್ಮಿಕ ಸಾಮಾಜಿಕತೆಯನ್ನು ಹೇಳೋದಕ್ಕೆ ಬಳಸ್ತಾರೆ. ಆದರೆ ಅದರಲ್ಲಿರೋ ಕೆಲವು ಸಾಲುಗಳನ್ನ ಕುವೆಂಪು ಅವ್ರ ಕ್ಷಮೆ ಕೋರ್ಬಿಟ್ಟು ನಾನು ಈ ಅಲೆಮಾರಿಗಳಿಗೆ, ಅರೆ ಅಲೆಮಾರಿಗಳಿಗೆ, ಆದಿವಾಸಿಗಳಿಗೆ ಅನ್ವಯಿಸ್ಬೋದು ಅಂತ ಅನ್ಸುತ್ತೆ. ನೋಡಿ, ಅಲ್ಲಿ ಬರುತ್ತೆ, ಎಲ್ಲಿಯೂ ನಿಲ್ಲದಿರು, ಮನೆಯನೆಂದು ಕಟ್ಟದಿರು, ಕೊನೆಯನೆಂದು ಮುಟ್ಟದಿರು, ಓ ಅನಂತವಾಗಿರು ಅಂತ. ಯಾರು ಅಲೆಮಾರಿಗಳ ಈ ದೇಶದಲ್ಲಿ? ಎಲ್ಲಿಯೂ ನಿಲ್ಲದ, ಮನೆಯನೆಂದೂ ಕಟ್ಟದ, ಕೊನೆಯನೆಂದೂ ಮುಟ್ಟದವರೇ ಈ ದೇಶದ ಅಲೆಮಾರಿಗಳು, ಅರೆ ಅಲೆಮಾರಿಗಳು. ಹಾಗಾಗಿ ಕುವೆಂಪು ಅವರಿಗೆ ಮಾತಿದೆಯಲ್ಲ, ಎಲ್ಲಿಯೂ ನಿಲ್ಲದಿರು, ಮನೆಯನೆಂದು ಕಟ್ಟದಿರು, ಕೊನೆಯನೆಂದು ಮುಟ್ಟದಿರು ಇದೆಯಲ್ಲ, ಆದಿವಾಸಿಗಳಿಗೂ ಹೀಗೆ ಅನ್ವಯಿಸ್ಬೋದು. ಯಾಕೆ ಅಂತಂದ್ರೆ ಅವರು ಎಲ್ಲಿಯೂ ನಿಲ್ಲದಿಲ್ಲ, ಓಡ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಮನೆಯನ್ನು ಕಟ್ಟಿದೆಯಲ್ಲ, ಕಟ್ಟಿದ ಮನೆಯನ್ನು ಸರಿಯಾಗಿರೋದಿಲ್ಲ ಎಷ್ಟೋ ಸಂದರ್ಭದ ಒಳಗಡೆ, ಕೊನೆ ಮುಟ್ಟೋದೇ ಇಲ್ಲ, ಅವ್ರ ಸಮಸ್ಯೆಗಳು ಕೊನೆ ಮುಟ್ಟೋದಿಲ್ಲ. ಅದಕ್ಕಿಂತ ಮುಖ್ಯವಾದದ್ದು ಒಂದು ಸಾಲಿದೆ, ಅವರು ಆ ಸಂದರ್ಭಕ್ಕೆ ಅವರ ಚೈತನ್ಯಶೀಲತೆಗೆ ಹೇಳಿದ್ದು ಕುವೆಂಪು, 100 ಮತದ ಹೊಟ್ಟ ತೂರಿ ಎಲ್ಲ ತತ್ವದೆಲ್ಲೆ ಮೀರಿ ನಿರ್ದಿಗಂತವಾಗಿ ಏರಿ ಅಂತ. 100 ಮತದ ಹೊಟ್ಟ ತೂರಿ, ಬುಡಕಟ್ಟು ಜನಾಂಗಗಳಿಗೆ ಯಾವ ಮತ ಧರ್ಮ ಇದೆ ಯೋಚನೆ ಮಾಡಿ. ಎಲ್ಲ ತತ್ವದೆಲ್ಲೆ ಮೀರಿ, ಅವ್ರಿಗೆ ಆ ಧಾರ್ಮಿಕವಾದ ಮತಧರ್ಮದ ಜಾತೀಯವಾದಂತಹ ಯಾವ ತತ್ವಗಳು ಇಲ್ಲದೆ ಇರತಕ್ಕಂಥವ್ರು. ಹಾಗಾಗಿ ಈ ಸಾಲುಗಳನ್ನು ನಾನು ಯಾಕೆ ಬಳಸ್ಕೊಂಡೆ ಅಂತಂದರೆ, ಕುವೆಂಪು ಹೇಳಿದ ಬೇರೆ ಅರ್ಥಕ್ಕೆ, ನಾನು ಈ ಜನಾಂಗಕ್ಕೆ ಅದನ್ನು ಅನ್ವಯಿಸೋದ್ರ ಮುಖಾಂತರವಾಗಿ ಚೆನ್ನಾಗಿ ವ್ಯಾಖ್ಯಾನ ಮಾಡಬಹುದು ಅಂತ ಅನಿಸುತ್ತೆ. ಯಾವ ಮತದ ಗೋಜು ಇಲ್ಲದೆ ಇರತಕ್ಕಂಥವ್ರು ಇವರು. ಹಾಗಾಗಿ ಒಂದು ಹೇಳಬೇಕಾದದ್ದು, ನಾವು ಬಹಳ ಮುಖ್ಯವಾಗಿ ಜಾತಿಯ ಹೆಸರೇ ಇಲ್ಲದೆ ಇರತಕ್ಕಂಥ, ಇದು 2011ರ ಜನಗಣತಿಯ ಪ್ರಕಾರ ಈ ದೇಶದಲ್ಲಿ ಜಾತಿಯ ಹೆಸರನ್ನೇ ಹೇಳದೇ ಇರತಕ್ಕಂಥ ಅಥವಾ ಜಾತಿಯ ಹೆಸರೇ ಇಲ್ಲದೆ ಇರತಕ್ಕಂಥ 10,10,895 ಜನ ದಾಖಲಾಗಿದ್ದಾರೆ. ಈ ಇಷ್ಟು ಜನ ತಮ್ಮ ಜಾತಿಯ ಹೆಸರು ಹೇಳೋದಿಲ್ಲ, ಅವರೆಲ್ಲ ಬುಡಕಟ್ಟು ಜನಾಂಗದವರೇನೇನೆ. ಅಂದರೆ ಜಾತಿಯೇ ಇಲ್ಲದೆ ಇರತಕ್ಕಂಥವ್ರು ಇಷ್ಟು ಜನ ಇದ್ದಾರೆ ಅಂತ. ಪರಿಶಿಷ್ಟ ಜಾತಿಯ ಒಳಗಡೆ 7,23,697 ಜನ ತಮ್ಮ ಜಾತಿ ಹೆಸರು ಹೇಳ್ಕೊಂಡಿಲ್ಲ. ಪರಿಶಿಷ್ಟ ಪಂಗಡದ ಒಳಗಡೆ 2,97,198 ಜನ ಹೇಳ್ಕೊಂಡಿಲ್ಲ. ಅಂದರೆ ಇದರ ಅರ್ಥ ಏನಂತ ಅಂದರೆ, ನಾವು ಈ ಪರಿಶಿಷ್ಟ ಬುಡಕಟ್ಟುಗಳನ್ನು ಹೇಗೆ ಕಾಣೋಕ್ಕೆ ಸಾಧ್ಯ ಅಂತ ಅಂದರೆ, ಅವರಿಗೆ ಒಂದು ಸಾಂಸ್ಥಿಕ ಧರ್ಮ ಇಲ್ಲ, ಜಾತಿಯ ಗುರುತುಗಳಿಲ್ಲ, ಜಾತಿಯನ್ನು ಹೇಳ್ಕೊಳ್ತಾ ಇಲ್ಲ. ನಿಜವಾದ ಅರ್ಥದಲ್ಲಿ ಆದಿವಾಸಿಗಳು, ಅಲೆಮಾರಿಗಳು, ಅರೆ ಅಲೆಮಾರಿಗಳು ನಿಜವಾದ ಅರ್ಥದಲ್ಲಿ ಜಾತ್ಯತೀತರು. ಅವರು ನಿಜವಾದ ಅರ್ಥದಲ್ಲಿ ಜಾತ್ಯತೀತರು. ಅಷ್ಟೇ ಅಲ್ಲ, ಧರ್ಮ ನಿರಪೇಕ್ಷತೆ ಅವರಿಗೆ, ಸಾಂಸ್ಥಿಕ ಧರ್ಮ ಇಲ್ಲ ಅವ್ರಿಗೆ ಯಾರಿಗೂ. ನಮಗೆ ಇನ್ಸ್ಟಿಟ್ಯೂಷನಲೈಸ್ಡ್ ರಿಲಿಜನ್ ಏನಿದೆ ಇವತ್ತು, ಸಾಂಸ್ಥಿಕ ಧರ್ಮ ಏನಾಗುತ್ತೆ ಅಂತಂದ್ರೆ, ನೀನು ಹೀಗೆ ಪೂಜೆ ಮಾಡಬೇಕು ಅಂತ ಹೇಳುತ್ತೆ, ಇಂಥದೇ ಮಂತ್ರ ಹೇಳಬೇಕು ಅಂತ ಹೇಳುತ್ತೆ. ಮಂತ್ರಕ್ಕಿಂತ ಉಗುಳು ಜಾಸ್ತಿ ಆಗಿರುತ್ತೆ ಎಷ್ಟೋ ಸಾರಿ. ಆದರೆ ಯಾವುದು ಸಾಂಸ್ಥಿಕ ಧರ್ಮ ಅಲ್ಲ, ಕೆಲವು ಆಚರಣೆಗಳಿರ್ಬೋದು, ಅವರದೇ ಆದಂಥ ನಂಬಿಕೆಗಳಿರ್ಬೋದು, ಅವರದ್ದು ನಿಸರ್ಗಾರಾಧನೆ, ಯಾವುದನ್ನ ಟೋಟಮಿಸಮ್ ಅಂತ ಕರಿತೇವೆ ಅಂತ ನಿಸರ್ಗಾರಾಧಕರು ಅವರು. ಹಾಗಾಗಿ ಅವರು ಧರ್ಮ ನಿರಪೇಕ್ಷವಾಗಿ ಬದುಕಿದಂಥವ್ರು. ಜಾತಿವಾದ ಇಲ್ಲದ, ಕೋಮುವಾದವಿಲ್ಲದ ಜನಾಂಗಗಳು ಈ ದೇಶದಲ್ಲಿ ಯಾವುದಾದ್ರೂ ಇದ್ರೆ ಅದಕ್ಕೆ ಮೊದಲ ಆದ್ಯತೆ ಇದೆಯಲ್ಲ, ಆದಿವಾಸಿ, ಅಲೆಮಾರಿ ಮತ್ತು ಅರೆ ಅಲೆಮಾರಿಗೆ ಹೇಳ್ಬೇಕು. ಅವ್ರಿಗೆ ಜಾತಿವಾದ ಇಲ್ಲ, ಕೋಮುವಾದ ಇಲ್ಲ. ಆದರೆ ಜಾತಿವಾದ ಮತ್ತು ಕೋಮುವಾದದ ಪ್ರವೇಶಕ್ಕೆ ಅನೇಕ ಪ್ರಯತ್ನಗಳು ನಡೀತಾ ಇದೆ. ಆ ಜನಾಂಗಗಳ ನಡುವೆ ಕೋಮುವಾದವನ್ನ ಪ್ರವೇಶ ಮಾಡುವುದಕ್ಕಾಗಿ ಅನೇಕ ಪ್ರಯತ್ನಗಳು ನಡೀತಿರೋ ಸಂದರ್ಭದಲ್ಲಿದ್ದೇವೆ. ಹಾಗಾಗೇನೇ ಸಮತಾವಾದಿಗಳು ಈಗ ಪ್ರವೇಶ ಮಾಡಿರೋದು ಬಹಳ ಮುಖ್ಯ ಅಂತ ಅನ್ನಿಸ್ಕೊಳ್ಳೋದು. ನಾವು ಅದನ್ನು ಹಿಮ್ಮೆಟ್ಟಿಸ್ಬೇಕಾಗಿದೆ. ಯಾವ ಜನಾಂಗಗಳಿಗೆ ಜಾತಿಯ ಸೋಂಕಿಲ್ಲ, ಜಾತಿ ಇರ್ಬೋದು, ಆದರೆ ಜಾತಿವಾದ ಇಲ್ಲ ಅವರಲ್ಲಿ.
ಅವರದೇ ಆದಂತಹ ಧಾರ್ಮಿಕ ಆಚರಣೆಗಳಿರ್ಬೋದು, ಆದರೆ ಅದು ಸಾಂಸ್ಥಿಕ ಧರ್ಮವಲ್ಲ, ಅದು ಧರ್ಮ ನಿರಪೇಕ್ಷತೆ, ಅದು ಅಲ್ಲಿ ಕೋಮುವಾದ ಇಲ್ಲ. ಇಂಥವರಲ್ಲಿ ಅಂಥದನ್ನ ಪ್ರೇರಣೆ ಮಾಡುವಂಥ ಶಕ್ತಿಗಳಿರುತ್ತವಲ್ಲ, ಆ ಶಕ್ತಿಗಳನ್ನ ತಡೆಗಟ್ಟುವುದು ಸಹ ಅಗತ್ಯ ಇರುತ್ತೆ. ಆ ಕಾರಣಕ್ಕಾಗಿ ಏನೇನೆ ಪ್ರಗತಿಪರರಾಗಿರ್ತಕ್ಕಂಥವರು, ಈ ರೀತಿ ಸಮತಾವಾದ ಅಥವಾ ಸೈದ್ಧಾಂತಿಕ ಬದ್ಧತೆ ಇರ್ತಕ್ಕಂಥವರು ಅವ್ರ ನಡುವೆ ಕ್ರಿಯಾಶೀಲವಾಗಬೇಕಾಗಿರುತ್ತೆ. ನಿಜ ಹೇಳೋದಾದ್ರೆ ನಮ್ಮ ಸಂವಿಧಾನದ ಆಶಯಗಳನ್ನ ಜೀವಿಸುತ್ತಿರುವವರು ಯಾರು ಅಂತಂದ್ರೆ ಈ ಬುಡಕಟ್ಟು ಜನಾಂಗಗಳೇನೆ. ಆದರೆ ಸಂವಿಧಾನದ ಸೌಲಭ್ಯಗಳು ಹೆಚ್ಚಿಗೆ ಸಿಗದೆ ಇರೋ ಜನ ಯಾರು ಅಂದ್ರೆ ಈ ಬುಡಕಟ್ಟು ಜನಾಂಗಗಳೇನೆ. ಇದು ವಿಪರ್ಯಾಸ. ಸಂವಿಧಾನದ ಆಶಯಗಳನ್ನ ಬದುಕ್ತಿದ್ದಾರೆ. ಯಾವ ಸಂವಿಧಾನ ನಮಗೆ ಧರ್ಮ ನಿರಪೇಕ್ಷತೆ ಹೇಳುತ್ತೆ, ಸಮಾನತೆ ಹೇಳುತ್ತೆ, ಜಾತಿವಾದ ಬೇಡ ಅಂತ ಹೇಳುತ್ತೆ, ಧಾರ್ಮಿಕ ಸ್ವಾತಂತ್ರ್ಯ ಹೇಳುತ್ತೆ, ಅಂಥದನ್ನ ಬದುಕ್ತಾ ಇರ್ತಕ್ಕಂಥ ಜನ ಇವರು. ಆದ್ರೆ ಅದರ ಸೌಲಭ್ಯಗಳಿದಾವಲ್ಲ, ಸಂವಿಧಾನ ನಮಗೆ ಕೊಟ್ಟಿರೋ ಸೌಲಭ್ಯಗಳು ತಲುಪದೆ, ಹೆಚ್ಚು ತಲುಪದೇ ಇರುವಂತ ಜನನು ಇವರೇನೆ. ಇಂಥದೊಂದು ವಿಪರ್ಯಾಸದ ಸಂದರ್ಭದ ಒಳಗಡೆ ನಾವಿದ್ದೇವೆ. ಒಂದು ಜೊತೆಗೆ ಸಾಮಾಜಿಕ ಅವಮಾನ ಎಷ್ಟು ಮಟ್ಟಿಗಿರುತ್ತೆ ಅಂದ್ರೆ ಈ ಜನಾಂಗಕ್ಕೆ ಒಂದು ಉದಾಹರಣೆ ಕೊಡಕ್ಕೆ ಇಷ್ಟಪಡ್ತೇನೆ. ಒಬ್ಬ ಲಕ್ಷ್ಮಣ್ ಗಾಯಕ್ವಾಡ್ ಅಂತ ಅನೇಕರಿಗೆ ಗೊತ್ತಿರಬೇಕು, ಮಹಾರಾಷ್ಟ್ರದ ಮರಾಠಿ ಲೇಖಕ, ಗಂಟಿ ಚೋರು ಅನ್ನೋಂಥ ಒಂದು ಬುಡಕಟ್ಟಿಗೆ ಸೇರಿದಂಥವ್ರು ಅವರು. ಅವರು ಒಂದ್ ಕಡೆ ಬರ್ಕೋತಾರೆ, ನಾವು ಒಂದು ಹೊತ್ತಿನ ಊಟಕ್ಕೆ ಅಂದ್ರೆ ಅವರ ಜನಾಂಗ, ಅವರ ಬುಡಕಟ್ಟು, ಎಲ್ಲಾದ್ರೂ ಒಂದು ಹೊತ್ತಿನ ಊಟಕ್ಕಾಗಿ ಅನ್ನಕ್ಕಾಗಿ ಏನಾದರೂ ಕದ್ಕೊಂಬಂದ್ಬಿಟ್ರೆ ನಮ್ಮನ್ನು ಕಳ್ಳರು ಅಪರಾಧಿಗಳು ಅಂತ ಹೇಳ್ಬಿಡ್ತಾರೆ. ಆದ್ರೆ ಬೇರೆಯವರ ಅನ್ನನೇ ಲೂಟಿ ಮಾಡ್ತಿರ್ತಾರಲ್ಲ, ಅವ್ರನ್ನ ಅಪರಾಧಿ ಅನ್ನೋದಿಲ್ಲ ಈ ದೇಶದಲ್ಲಿ. ಅವರು ನಿಜವಾದ ಸಮಾಜದ ಅಪರಾಧಿಗಳು, ದೇಶದ ಅಪರಾಧಿಗಳು ಅವರು ಅಂತ ಹೇಳ್ತಾರೆ. ಅದರ ಜೊತೆಗೆ ಇನ್ನೊಂದೇನಾಗುತ್ತೆ, ಇದೇ ಲಕ್ಷ್ಮಣ್ ಗಾಯಕ್ವಾಡ್ಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಾಗ, ಸಾರ್ಕ್ ಪ್ರಶಸ್ತಿ ಬಂದಾಗ ಸುತ್ತಮುತ್ತ ಇರೋ ಜನ ಮಾತಾಡ್ಕೊಂಡ್ರಂತೆ, ಕಳಕಾಕರಿಗೂ ಪ್ರಶಸ್ತಿ ಸಿಗಂಗ ಆಯ್ತಲ್ಲಪ್ಪ ಈ ದೇಶದಲ್ಲಿ ಅಂದ್ರಂತೆ. ಅಂದ್ರೆ ಅವ್ರು ಎಷ್ಟು ಅವಮಾನವನ್ನ ಅನುಭವಿಸಿರ್ಬೋದು ಲೆಕ್ಕ ಹಾಕಿ. ಇಂಥ ಸಾಮಾಜಿಕ ಅವಮಾನವನ್ನ, ಆರ್ಥಿಕ ಅಸಮಾನತೆಯನ್ನ ಅನುಭವಿಸ್ತಾ ಇರತಕ್ಕಂಥವ್ರು ಅಭಿವೃದ್ಧಿಯ ಅಪವ್ಯಾಖ್ಯಾನದ ಮುಖಾಂತರವಾಗಿ, ನಾನು ಅಭಿವೃದ್ಧಿ ಅನ್ನೋದಕ್ಕೆ ನಮ್ಮ ವ್ಯಾಖ್ಯಾನ ಬೇರೆ, ಆಳುವ ವರ್ಗಗಳ ವ್ಯಾಖ್ಯಾನ ಬೇರೆ ಇರ್ಬೋದು, ಆದ್ರೆ ಅಭಿವೃದ್ಧಿ ಅನ್ನೋದು ಬೇಕಾಗಿರುತ್ತೆ. ಆದ್ರೆ ಅಭಿವೃದ್ಧಿಯ ಅಪವ್ಯಾಖ್ಯಾನದ ಅನುಷ್ಠಾನದ ಕಾರಣಕ್ಕಾಗಿ ತೊಂದರೆ ಅನುಭವಿಸ್ತಕ್ಕಂಥವ್ರು ಇದಾರಲ್ಲ, ಇವರನ್ನ ಕುರಿತು ಅವರನ್ನ ಸಬಲೀಕರಣಗೊಳಿಸೋದು ಹೇಗೆ ಅನ್ನೋದು ಬಹಳ ಮುಖ್ಯವಾದ ಸಮಸ್ಯೆ ಅಂತಲೇ ನಾನು ಅಂದ್ಕೊಂಡಿದ್ದೇನೆ. ಈ ಸಮಸ್ಯೆ ಯಾಕೆ ಅಂತಂದ್ರೆ, ನೆಹರು ಅವರು ಒಂದ್ ಕಡೆ ಬರೀತಾರೆ, ಬುಡಕಟ್ಟು ಜನಾಂಗದ ಬಗೆಗೆ ಆಸಕ್ತಿ ಇದ್ದಂತಹ ನೆಹರು ಒಂದ್ ಕಡೆ ಬರೀತಾರೆ. ಆ ಭಾಗವನ್ನ ನಾನು ಓದಕ್ಕೆ ಇಷ್ಟಪಡ್ತೇನೆ. ಈ ಅಲೆಮಾರಿ, ಅರೆ ಅಲೆಮಾರಿ ಆದಿವಾಸಿಗಳ ಸಬಲೀಕರಣ ಅನ್ನೋದು ಒಂದು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಬಿಕ್ಕಟ್ಟನ್ನು ತಂದುಕೊಡುತ್ತೆ ಅನ್ನೋ ಕಾರಣಕ್ಕಾಗಿ ಅದನ್ನು ಓದ್ತಿದ್ದೇನೆ. ನೆಹರು ಈಗ ಬರೀತಾರೆ ನೋಡಿ, ಆದಿವಾಸಿಗಳ ಸಂಸ್ಕೃತಿಯನ್ನ ಉಳಿಸುತ್ತಾ ಅವರು ಆಧುನಿಕತೆಯನ್ನು ಸಂಧಿಸಬೇಕು ಎಂದು ಹೇಳುವುದು ಸುಲಭ. ಆದಿವಾಸಿಗಳ ಸಂಸ್ಕೃತಿಯನ್ನು ಉಳಿಸುತ್ತಾ ಅವರು ಆಧುನಿಕತೆಯನ್ನು ಸಂಧಿಸಬೇಕು ಎಂದು ಹೇಳುವುದು ಸುಲಭ. ಆದರೆ ಅನುಷ್ಠಾನಕ್ಕೆ ತರುವುದು ಶ್ರಮದಾಯಕವಾದ ಕೆಲಸ. ಇದು ಆದಿ ಮತ್ತು ಅಂತ್ಯಗಳನ್ನು ಕೂಡಿಸುವ ಕಷ್ಟಕರವಾದ ಕೆಲಸ, ಆದರೂ ಮುಖ್ಯವಾದ ಕೆಲಸ, ಆಗಲೇಬೇಕಾದ, ಮಾಡಲೇಬೇಕಾದ ಕೆಲಸ. ಈ ಮಾತು ಏನು ಹೇಳುತ್ತೆ ಅಂತಂದ್ರೆ, ನಿಜ ಅವರನ್ನು ಆಧುನಿಕತೆಗೆ ತರಬೇಕು ನಿಜ, ಅದು ಅತ್ಯಂತ ಶ್ರಮದಾಯಕವಾದ ಕೆಲಸ. ಯಾಕೆ ಅಂತಂದ್ರೆ